12th fail ಸಿನಿಮಾದ ಅಭಿನಯಕ್ಕಾಗಿ ಹೆಸರುವಾಸಿಯಾದ ನಟ ವಿಕ್ರಾಂತ್ ಮ್ಯಾಸಿ ಅವರು ನಟನೆಯಿಂದ ತಾತ್ಕಾಲಿಕ ವಿರಾಮ ತೆಗೆದುಕೊಳ್ಳುವುದಾಗಿ ಡಿಸೆಂಬರ್ 1ರಂದು ದಿಢೀರನೆ ಘೋಷಿಸಿದ್ದಾರೆ. ಈ ಸುದ್ದಿಯನ್ನು ಇನ್ಸ್ಟಾಗ್ರಾಂ ಪೋಸ್ಟ್ ಮೂಲಕ ನಟ ಹಂಚಿಕೊಂಡಿದ್ದು, ಅವರ ಅಭಿಮಾನಿಗಳು ಮತ್ತು ಇಡೀ ಚಿತ್ರರಂಗವೇ ಅಚ್ಚರಿಯಲ್ಲಿದೆ. ಈ ದಿಢೀರ್ ನಿರ್ಣಯದ ಹಿಂದಿನ ಕಾರಣ ಏನಾಗಿರಬಹುದು ಅನ್ನೋ ದೊಡ್ಡ ಚರ್ಚೆ ನಡೆದಿದೆ. ಕಿರುತೆರೆಯಿಂದ ಬಂದು ಬೆಳ್ಳಿತೆರೆಯಲ್ಲಿ ಬಹಳ ಬೇಗ ದೊಡ್ಡ ಹೆಸರು ಮಾಡಿದ ವಿಕ್ರಾಂತ್ ಈಗ ದಿಢೀರನೆ ಇಂತಹ ನಿರ್ಣಯ ಯಾಕೆ ತೆಗೆದುಕೊಂಡ್ರು ಅನ್ನೋದು ನಿಗೂಢವಾಗಿದೆ. ಅವರ ಇತ್ತೀಚೆಗೆ ಬಿಡುಗಡೆಯಾದ ಹೊಸ ಚಿತ್ರ the Sabarmati report commercial cinema ಆಗಿ ಯಶಸ್ಸು ಕಂಡಿರಲಿಲ್ಲ. ಜೊತೆಗೆ ರಾಜಕೀಯವಾಗಿಯೂ ವಿವಾದಕ್ಕೆ ಕಾರಣವಾಗಿತ್ತು. ತಮ್ಮ ಇನ್ಸ್ಟಾಗ್ರಾಂ ಪೋಸ್ಟ್ನಲ್ಲಿ ತಮ್ಮ ಪ್ರಯಾಣವನ್ನ ಮರುಮಾಪನ ಮಾಡುವ ಅಗತ್ಯವನ್ನ ವ್ಯಕ್ತಪಡಿಸಿದ್ದಾರೆ. ಅವರು ತಮ್ಮ ಕೊನೆಯ ಎರಡು ಚಿತ್ರಗಳ ನೆನಪುಗಳು ಮತ್ತು ಅವು ಅವರ ಮೇಲೆ ಬೀರಿದ ಪ್ರಭಾವದ ಬಗ್ಗೆ ಬರೆದಿದ್ದಾರೆ. ಈ ವಿರಾಮ ಎಷ್ಟು ಕಾಲ ಉಳಿಯತ್ತೆ ಅಂತ ನಟ ನಿರ್ದಿಷ್ಟಪಡಿಸಿಲ್ಲ. ಇದರಿಂದಾಗಿ ಅವರು ನಟನೆಗೆ ಹಿಂತಿರುಗೋದು ಅನಿಶ್ಚಿತವಾಗಿದೆ. ಹಲೋ, ಕಳೆದ ಕೆಲವು ವರ್ಷಗಳು ಅಸಾಧಾರಣವಾಗಿದ್ವು. ನಿಮ್ಮ ಭರ್ಜರಿ ಬೆಂಬಲಕ್ಕಾಗಿ ನಾನು ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತೇನೆ. ಆದರೆ ನಾನು ಮುಂದೆ ಹೋಗುವಾಗ ನನ್ನ ಬದುಕಿನ ಮರುಮಾಪನ ಮಾಡೋಕೆ ಮತ್ತು ಹಿಂತಿರುಗೋಕೆ ಇದು ಸಮಯ ಅಂತ ಭಾವಿಸಿದ್ದೇನೆ. ಪತಿಯಾಗಿ, ತಂದೆಯಾಗಿ ಮತ್ತು ಮಗನಾಗಿ ಮತ್ತು ನಟನಾಗಿಯೂ ಕೂಡ. ಆದ್ರಿಂದ ಸಮಯ ಸರಿಯಾಗಿರೋವರೆಗೆ 2025ರಲ್ಲಿ ನಾವು ಕೊನೆ ಬಾರಿಗೆ ಭೇಟಿಯಾಗ್ತೇವೆ. ಕಳೆದ ಎರಡು ಸಿನಿಮಾಗಳು ಮತ್ತು ಹಲವು ವರ್ಷಗಳ ನೆನಪುಗಳು. ಮತ್ತೊಮ್ಮೆ ಎಲ್ಲದಕ್ಕೂ ಧನ್ಯವಾದಗಳು, ಎಂದೆಂದಿಗೂ ಋಣಿ ಅಂತ ಇನ್ಸ್ಟಾಗ್ರಾಂನ ಪೋಸ್ಟ್ನಲ್ಲಿ ವಿಕ್ರಾಂತ್ ಮ್ಯಾಸಿ ಬರೆದಿದ್ದಾರೆ. ವಿಕ್ರಾಂತ್ ಅವರ ಇತ್ತೀಚಿನ ಸಿನಿಮಾ ದಿ ಸಾಬರಮತಿ ರಿಪೋರ್ಟ್ ಚಿತ್ರಕ್ಕೆ ಜನರಿಂದ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಆದರೆ ತೆರಿಗೆ ವಿನಾಯಿತಿಯ ಹೊರತಾಗಿಯೂ ಬಾಕ್ಸ್ ಆಫೀಸ್ನಲ್ಲಿ ಛಾಪು ಮೂಡಿಸೋದ್ರಲ್ಲಿ ವಿಫಲವಾಗಿತ್ತು. 2002ರ ಗೋಧ್ರಾ ರೈಲು ದಹನ ಮತ್ತು ಆ ನಂತರದ ಘಟನೆಗಳ ಚಿತ್ರಣದಲ್ಲಿ ಸಾಬರಮತಿ ರಿಪೋರ್ಟ್ ಸಿನಿಮಾ ಸಮತೋಲನ ಮತ್ತು ಅಧ್ಯಯನದ ಆಳವನ್ನ ಹೊಂದಿಲ್ಲ ಅಂತ ವಿಮರ್ಶಕರು ಟೀಕಿಸಿದ್ರು. ಸಂಕೀರ್ಣವಾದ ದುರಂತವನ್ನ ಅತಿಯಾಗಿ ಸರಳೀಕರಿಸುವ, ಅದನ್ನ ಏಕಪಕ್ಷೀಯ ಕಥೆಗೆ ತಗ್ಗಿಸುವ ಒಂದು ತಿರುಚಿದ ನಿರೂಪಣೆಯ ಭಾಗವಾಗಿ ಚಿತ್ರ ಹೊರಬಂದಿದೆ ಅಂತ ಹೆಚ್ಚಿನ ಸಿನಿಮಾ ವಿಮರ್ಶಕರು ಹೇಳಿದ್ರು. ಗೋಧ್ರಾ ದುರಂತ ಮತ್ತು ನಂತರದ ಗಲಭೆಗಳ ಸೂಕ್ಷ್ಮ ವರದಿಗಳನ್ನ ಸಿನಿಮಾ ನಿರ್ಲಕ್ಷಿಸಿದೆ ಮತ್ತು ಹಿಂದುತ್ವ ಪರವಾದ ಹಿಂದಿ ಪತ್ರಿಕೋದ್ಯಮ ಸರಿ ಮತ್ತು ಇಂಗ್ಲಿಷ್ ಸರಿಯಿಲ್ಲ ಅನ್ನೋ ನಿರೂಪಣೆ ಸಿನಿಮಾದಲ್ಲಿತ್ತು. ಈ ರೀತಿ ಸಂಘರ್ಷ ರೂಪಿಸುವ ಮೂಲಕ ಸಿನಿಮಾ ವಿಶ್ವಾಸಾರ್ಹತೆಯನ್ನ ಕಳೆದುಕೊಳ್ಳುತ್ತೆ ಅಂತ ವಿಮರ್ಶಕರು ಹೇಳಿದ್ರು. ಪ್ರಸ್ತುತ ರಾಜಕೀಯ ಅಧಿಕಾರ ಹೊಂದಿರುವ ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳುವ ಸಿನಿಮಾದ ಬಹಿರಂಗ ಪ್ರಯತ್ನಗಳನ್ನ ಅನೇಕರು ಟೀಕಿಸಿದ್ರು. ಇತ್ತೀಚೆಗೆ ಗೋವಾದಲ್ಲಿ ನಡೆದ International Film Festival of India ಕಾರ್ಯಕ್ರಮದಲ್ಲಿ ವಿಕ್ರಾಂತ್ ಅವರು ಭಾರತೀಯ ಚಿತ್ರರಂಗಕ್ಕೆ ನೀಡಿದ ಕೊಡುಗೆಗಳನ್ನು ಗುರುತಿಸಿ ಅವರಿಗೆ ವರ್ಷದ ಪ್ರತಿಷ್ಠಿತ ಭಾರತೀಯ ಚಲನಚಿತ್ರ ವ್ಯಕ್ತಿತ್ವ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿತ್ತು. ವಿಕ್ರಾಂತ್ ಅವರ ನಟನೆಯಿಂದ ಹಿಂದೆ ಸರಿಯುವ ಪ್ರಕಟಣೆ ಅವರ ಅಭಿಮಾನಿಗಳನ್ನ ಆಶ್ಚರ್ಯಕ್ಕೆ ತಳ್ಳಿದೆ. ಅನೇಕರು ಭಾವನಾತ್ಮಕವಾಗಿ ಪ್ರತಿಕ್ರಿಯಿಸಿದ್ದಾರೆ. ಇದು ನಿಜವಲ್ಲ ಅಂತ ನಾನು ಭಾವಿಸ್ತೇನೆ ಅಂತ ಒಬ್ಬ ಅಭಿಮಾನಿ ಕಮೆಂಟ್ ಮಾಡಿದ್ರೆ, ಮತ್ತೊಬ್ರು ನೀವು ಈ ರೀತಿ ಯಾಕೆ ಮಾಡ್ತಿದ್ದೀರಿ, ನಿಮ್ಮಂತಹ ನಟರು ಯಾರೂ ಇಲ್ಲ, ಒಳ್ಳೆಯ ಸಿನಿಮಾ ಬೇಕು ಅಂತ ಮತ್ತೊಬ್ಬರು ಬರೆದಿದ್ದಾರೆ. ದಯವಿಟ್ಟು ಈ ರೀತಿ ಮಾಡಬೇಡಿ ಅಂತ ಇನ್ನೊಬ್ಬ ಅಭಿಮಾನಿ ಹೇಳಿದ್ದಾರೆ. ನೀವು ನನ್ನ ನೆಚ್ಚಿನ ನಟ, ನೀವು ನಟಿಸುವಾಗ ನಿಮ್ಮ ಕಣ್ಣುಗಳು ಬಹಳಷ್ಟನ್ನ ಹೇಳುತ್ತೆ, ನೀವು ಶೀಘ್ರದಲ್ಲೇ ಹಿಂತಿರುಗೋಕೆ ನಾವು ಕಾಯ್ತೀವಿ ಅಂತ ಮತ್ತೊಬ್ಬರು ಬರೆದಿದ್ದಾರೆ. ಅವರು ಸಿನಿಮಾ ರಂಗಕ್ಕೆ ಬೇಗ ಮರಳಲಿ ಅಂತ ಆಶಿಸ್ತಾ ಅನೇಕ ಅಭಿಮಾನಿಗಳು ತಮ್ಮ ಶುಭಾಶಯ ವ್ಯಕ್ತಪಡಿಸಿದ್ದಾರೆ. ವಿಕ್ರಾಂತ್ ಪ್ರಸ್ತುತ ಯಾರ್ ಜಿಗ್ರಿ ಮತ್ತು ಆಂಖೋಂ ಕಿ ಗುಸ್ತಾಖಿಯಾನ್ ಎಂಬ ಎರಡು ಚಿತ್ರಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಬಾಲಿಕಾ ವಧು ಟಿವಿ ಧಾರಾವಾಹಿಯ ಖ್ಯಾತಿಯ ನಂತರ ಅವರ ನಟನಾ ವೃತ್ತಿ ಜೀವನ 12th fail ಸಿನಿಮಾದ ಭರ್ಜರಿ ಯಶಸ್ಸಿನಿಂದ ಹೊಸ ಎತ್ತರವನ್ನ ತಲುಪಿತ್ತು. ಇತ್ತೀಚೆಗೆ ತಮ್ಮ ಸಿನಿಮಾ ಪ್ರಚಾರದ ವೇಳೆ ಬಲಪಂಥೀಯ ಆಂಕರ್ ಸುಶಾಂತ್ ಸಿನ್ಹಾಗೆ ನೀಡಿದ ಸಂದರ್ಶನದಲ್ಲಿ ಮೊಘಲ್, ಡಚ್, ಆಂಗ್ಲರು ಬಂದ್ರು, ಶತಮಾನಗಳ ದೌರ್ಜನ್ಯದ ಬಳಿಕ ನಮಗೆ ಸಿಕ್ಕಂತ ಸ್ವಾತಂತ್ರ್ಯ ಕೇವಲ ಹೆಸರಿಗೆ ಮಾತ್ರ ಸ್ವಾತಂತ್ರ್ಯವಾಗಿತ್ತು. ಅದು ನಿಜಕ್ಕೂ ಸ್ವಾತಂತ್ರ್ಯನ? ನಾವು ವಸಾಹತುಶಾಹಿಗಳ ಮಾರ್ಗದಲ್ಲೇ ನಡೆದ್ವಿ. ಹಿಂದೂಗಳು ನಿಜಕ್ಕೂ ತಮ್ಮ ಗುರುತನ್ನ ಈಗ ಪಡೆದುಕೊಳ್ತಿದ್ದಾರೆ ಅಂತ ನಾನು ಭಾವಿಸ್ತೇನೆ ಅಂತ ವಿಕ್ರಾಂತ್ ಹೇಳಿದ್ರು. ಈ ಹೇಳಿಕೆ ಟೀಕೆಗೆ ಗ್ರಾಸವಾಗಿತ್ತು. ಸಾಬರಮತಿ ರಿಪೋರ್ಟ್ ಸಿನಿಮಾವನ್ನ ಪ್ರಮೋಟ್ ಮಾಡೋಕೆ ವಿಕ್ರಾಂತ್ ದಿಢೀರನೆ ಹಿಂದುತ್ವ ಧಾಟಿಯಲ್ಲಿ ಮಾತಾಡ್ತಿದ್ದಾರೆ ಅನ್ನೋ ಅಭಿಪ್ರಾಯವೂ ವ್ಯಕ್ತವಾಗಿತ್ತು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.